Who hinder social and economic progress of the country using caste and religion are the real anti-nationals. ಅಂದ್ರೆ ಯಾರು ದೇಶದ ಹಾಗೂ ಸ- ಸಮಾಜದ ಆರ್ಥಿಕ ಮತ್ತು ಸಾಮಾಜಿಕ ಪ್ರಗತಿಗೆ ಜಾತಿ ಹೆಸರಿಡ್ದು, ಧರ್ಮದ ಹೆಸರು ಹಿಡಿದ್ಬಿಟ್ಟು ನಮ್ಗೆ ಹಿಂದೆ ತಳ್ತಾರಲ್ಲ, they are the real anti nationals ಅಂತ. ಅಂದ್ರೆ ಈ ಪ್ರಸ್ತುತ ವಾತಾವರಣದಲ್ಲಿ ಯಾರು ಮಾತಾಡ್ತಾ ಇರೋದು ಜಾತಿ ಬಗ್ಗೆ, ಧರ್ಮದ ಬಗ್ಗೆ? ಯಾವ ತತ್ವದಲ್ಲಿ ನಮಗೆ ಅವಕಾಶ ಇಲ್ಲ, ಸಮಾನತೆ ಇಲ್ಲ. ಸೊ ಆದ್ರಿಂದ ದಯವಿಟ್ಟು ಇದನ್ನ ನಾವು ತಿಳ್ಕೊಬೇಕು. ಸುಮ್ಮನೆ ಇವರೆಲ್ಲ ಬಂದು ಏನೇನೋ ಹೇಳ್ತಾರೆ. ನಮ್ಮ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ ಓದ್ಬಿಟ್ರೆ ನಿಮ್ಗೆ ಯಾವ ಗ್ರಂಥದ್ದು ಕೂಡ ನಿಮ್ಗೆ ಅವಶ್ಯಕತೆ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಈಗೆಲ್ಲ ನಮ್ಮ ಮಕ್ಕಳಿಗೆಲ್ಲ ಇವರು ಇವರೇ ಬಂದ್ಬಿಟ್ಟು ಏನೇನೋ ಹೇಳ್ಬಿಟ್ಟು ಕೇಸರಿ ಶಾಲು ಇವರೇ ಹಾಕ್ತಾರಂತೆ. ಎಲ್ಲ ನಮ್ಮ ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಅವರೇ ಮುಂದೆ ನಿಂತು ಜಗಳ ಆಡ್ತಾ ಇರೋದು. ನಿಮ್ಮ ಎಂಟೈರ್ ಕೋಸ್ಟಲ್ ಬೆಲ್ಟು ಅಲ್ಲಿ ಇಲ್ಲಿ ಎಲ್ಲ ಯಾರು ಬೇರೆದಿಲ್ಲ. ಅವ್ರ ಮಕ್ಕಳು ಮಾತ್ರ ಈಗ ಈ, ನೀವೇ ನೋಡ್ಕೊಂಡ್ಬಿಡಿ. ಇದು ಯಾಕೆ ಹೇಳ್ತಾ ಇದ್ರೆ, ನೀವು ಬೇರೆಯವ್ರಿಗೆ ಹೇಳ್ಬೇಕು, ನೀವೆಲ್ಲರಿಗೂ ಸ್ಫೂರ್ತಿಯಾಗಿದ್ದೀರಾ. ಈಗ ಯಾರೋ ನಮ್ಮ ಕಡೆ ಎಲ್ಲ ಹೆಂಗಿದೆ ಅಂದ್ರೆ, ಒಂದು ಊರಿನಲ್ಲಿ ಒಬ್ಬ ಕೆ ಎ ಎಸ್ ಆಫೀಸರ್ ಆದ್ರೆ ಅವ್ರ ಅವರಿಂದ ಸ್ಫೂರ್ತಿ ಪಡೆದು ಇನ್ನ ಉಳಿದ ಮಕ್ಕಳೆಲ್ಲ ಓದ್ತಾರೆ. ಈ ಉಳಿದ ಮಕ್ಕಳಿಗೆಲ್ಲ ನೀವು ಸ್ಫೂರ್ತಿ ಆಗ್ತೀರಾ, ನಮ್ಮಂಥವ್ರು ಸ್ಫೂರ್ತಿ ಅಲ್ಲ. To be very honest with you, ಯಾವ್ಯಾವ ಗ್ರಾಮ ಪಂಚಾಯತ್ ಮೆಂಬರ್ ಆಗ್ತಾರೆ, ಝೆಡ್ ಪಿ ಆಗ್ತಾರೆ, ಆಯ್ತಪ್ಪ, ಆ, ಕ- ಖರ್ಗೆ ಸಾಹೇಬ್ರಾದ್ರು, ಮಹದೇವಪ್ಪ ಸಾಹೇಬ್ರಾದ್ರು, ನರೇಂದ್ರ ಅಣ್ಣ ಆದ್ರು ಅಂತ ಹಿಂದೆ ಬರ್ತಾರೆ. ಆದ್ರೆ real influence of our future generation is when you become officers, I A S, I P S, K A S, ಇವೆಲ್ಲನೂ ನೀವು ಸ್ಫೂರ್ತಿ ತುಂಬ್ತೀರ. ಆದ್ರಿಂದ ನೀವುಗಳು ಹೋಗ್ಬಿಟ್ಟು ಹೇಳಬೇಕು ಜನರಿಗೆ, ಎಸ್ಪೆಷಲಿ ನಮ್ಮ ನೆಕ್ಸ್ಟ್ ಜನ್ರೇಷನಿಗೆ, ಅವೆಲ್ಲ ತತ್ವ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೋಬೇಡಿ, ಏನಿದ್ರು ಸಂವಿಧಾನ ಇದೆ, ಸಂವಿಧಾನವನ್ನ ಸರಿಯಾಗಿ ಓದ್ಕೊಂಡ್ರೆ ಸಾಕು ಅಂತ. ಸುಮ್ಮನೆ ಬೇರೆಯವ್ರ ಮಕ್ಕಳು ಎಲ್ಲ ನೋಡಿ ಏನ್ ಮಾಡ್ತಾರೆ, ಬೇರೆಯವ್ರ ಮಕ್ಕಳೆಲ್ಲ ಏನ್ ಮಾಡ್ತಾ ಇದ್ದಾರೆ, ಫಾರಿನ್ ಅಲ್ಲಿ ಓದ್ತಾ ಇದ್ದಾರೆ, ಒಳ್ಳೊಳ್ಳೆ ಕಾಲೇಜ್ನಲ್ಲಿ ಓದ್ತಾ ಇದ್ದಾರೆ. ಮೂಡಿಸ್ತೀರಾ, ಇದ್ರ ಬಗ್ಗೆ ಆ, ಅರಿವು ಮೂಡಿಸ್ತೀರಾ, ಅಷ್ಟೇ ಒಳ್ಳೇದು ಸಮಾಜಕ್ಕಾಗುತ್ತೆ. ಸಮಾಜ ಓಡಾಡ್ತಾ ಇದ್ದಾರೆ, ಡಿ ಜೆ ಯಾರು ಇರ್ಬೇಕು ನೆಕ್ಸ್ಟ್ ಅಂಬೇಡ್ಕರ್ ಜಯಂತಿಗೆ ಅಂತ. ಹಾ? ಅದೇ, ಹೌದಾ ಇಲ್ಲ ಹೇಳಿ ನೀವು? ಹೌದಾ ಇಲ್ಲ ಹೇಳಿ? ದಯವಿಟ್ಟು ಇದನ್ನ ನಾವು ನಿಲ್ಲಿಸ್ಬೇಕು ಅಂದ್ರೆ ಪ್ರತಿಯೊಂದು ಮನೆಯಲ್ಲಿ ಪ್ರ- ಇದು ಸರ್ಕಾರ ಈ ಬುದ್ಧ ಬಸವ ಅಂಬೇಡ್ಕರ್ ಅವರ ಆ, ಸರ್ಕಾರ ಇದೆ. ನೀವೇ
ಹಾಗಾಗಿ ಬಾಬಾ ಸಾಹೇಬರ ಕುಟುಂಬದವರನ್ನು ಕೂಡ ನಾವೆಲ್ಲರೂ ಈ ಸಂದರ್ಭದಲ್ಲಿ ಸ್ಮರಿಸೋಣ.
ತಮ್ಮೆಲ್ಲರ ಸಹಕಾರ.
ಈ ಸುಸಂದರ್ಭದಲ್ಲಿ ಅವರ ತಾಯಿಯವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ಧನ್ಯವಾದಗಳು ಸರ್. ನಮ್ಮೆಲ್ಲರ ಪರವಾಗಿ ಶುಭ ಕಾಮ.
ಕರ್ನಾಟಕ ಸರ್ಕಾರ ಸಚಿವಾಲಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರರ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರ ಸಚಿವಾಲಯದ ಕ್ಲಬ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರು ಆಗಮಿಸಿದರು, ಸನ್ಮಾನ್ಯ ಶ್ರೀ ನರೇಂದ್ರ ಸ್ವಾಮಿ ಅವರು ಆಗಮಿಸಿದರು, ಪರಮಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಗಳಾಗಿ ಆಗಮಿಸಿದರು. ಕರ್ನಾಟಕ ಸರ್ಕಾರ ಸಚಿವಾಲಯದ ಎಲ್ಲ ಅಧಿಕಾರಿ ನೌಕರರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಕ್ತಾಯ ಇದ್ದೀನಿ. ಜೈ ಭೀಮ್.
ಸರ್, ಈ ಸಚಿವಾಲಯ ನೌಕರರು ಇದರಿಂದ ಏನಾದರೂ ಒಂದು ಬೇಡಿಕೆ ಇದೆಯಾ ಸರ್? ಇದು ಸರ್ಕಾರ?
ಸಚಿವಾಲಯ ನೌಕರರಿಗೆ ಏನಿತ್ತು, ಪೇ ಸ್ಕೇಲ್ ಇತ್ತು, ಸರ್ಕಾರ ಕೊಟ್ಬಿಟ್ಟಿದೆ. ಹಾಗಾಗಿ ನಾವು ಸರ್ಕಾರನ ಇಲ್ಲ ಅಭಿನಂದಿಸಲೇಬೇಕು. ಬೇರೆ ಏನು ನಮ್ಮದು ಬೇಡಿಕೆ ಇರಲಿಲ್ಲ. ಬೇಡಿಕೆ ಇದ್ದಿದ್ದೇ ಪೇ ಸ್ಕೇಲು. ಪೇ ಸ್ಕೇಲ್ ಕೊಟ್ಟಿದ್ಮೇಲೆ ಘನ ಸರ್ಕಾರವನ್ನು ನಾವು ಅಭಿನಂದಿಸಿದ್ದೇವೆ ಮತ್ತು ಬೇರೆ ಒಂದು ಕಾರ್ಯಕ್ರಮದಲ್ಲಿ ನಾವು ಅಭಿನಂದಿಸಲಿಕ್ಕೆ ಹೊರಡ್ತಾ ಇದ್ದೀವಿ. ಇಲ್ಲಿ ಏನಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನ ಎಲ್ಲರ ಮೂಲಕ, ಅಂದ್ರೆ ಒಂದು ಸಭಾ ಸಮಾರಂಭದ ಮೂಲಕ ಅವರ ಚಿಂತನೆಗಳನ್ನ ಪಸರಿಸಬೇಕು, ಡಿಸ್ಪರ್ಸ್ ಮಾಡಬೇಕು, ಅವರನ್ನು ನೆನೆಸ್ಕೊಬೇಕು. ಪ್ರತಿ ವರ್ಷ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತಕ್ಕಂಥ ಉದ್ದೇಶ ಏನು ಅಂದ್ರೆ ಅವರ ಚಿಂತನೆಗಳು, ಅವರ ಆಲೋಚನೆಗಳನ್ನ ಸಾಕಾರಗೊಳ್ತಿದ್ದಾವ ಇಲ್ವಾ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಬೇಕಾಗ್ತದೆ. ನಮ್ಗೆ ವಿಚಾರನೇ ಗೊತ್ತಿಲ್ಲ ಅಂದ್ರೆ ಸಾಕಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಇಡೀ ರಾಷ್ಟ್ರದುದ್ದಕ್ಕೂ ಇಡೀ ರಾಷ್ಟ್ರದುದ್ದಕ್ಕೂ ಎಲ್ಲ ಕಡೆ ಬರ್ತಡೇ ಮೂಲಕ ಅಥವಾ ಯಾವುದೇ ಸಮಾರಂಭದಲ್ಲಿ ಅವರೊಬ್ಬರು ದೊಡ್ಡ ಐಕಾನು, ಸಂವಿಧಾನ ಸಭೆಯಲ್ಲಿರ್ಬೋದು, ಸಂಸತ್ತಲ್ಲಿರ್ಬೋದು, ರಾಜ್ಯ ಸರ್ಕಾರದಲ್ಲಿರ್ಬೋದು, ಯಾವುದೇ ವ್ಯಕ್ತಿ ಇಡೀ ಈ ದೇಶದ ಇಡೀ ಈ ದೇಶದ ನೂರ ಐವತ್ತು ಕೋಟಿ ಜನಸಂಖ್ಯೆ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿರ್ತಕ್ಕಂಥ ಸಂವಿಧಾನದಲ್ಲಿ ಈ ಸರ್ಕಾರ ನಡೀತಾ ಇದೆ, ಈ ದೇಶ ನಡೀತಾ ಇದೆ. ಹಾಗಾಗಿ ಸಮಾನತೆ ಸಮಾನತೆ ಅಂತಕ್ಕಂಥದ್ದು ಮತ್ತೆ ಸರ್ವೋದಯ ಮಿತ್ರರು ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಮಾಧ್ಯಮ ಮಿತ್ರರು ಇರ್ಬೋದು, ನಾನಿರ್ಬೋದು, ನೀವಿರ್ಬೋದು, ನಮ್ಮೆಲ್ಲರಿಗೂ ಸಮಾನತೆ ಬೇಕಾಗಿರ್ತಕ್ಕಂಥ ಈ ಈ ಸಂವಿಧಾನ ಅಡಿಯಲ್ಲಿ ನಾವೆಲ್ಲ ಬಾಳೋಣ, ಸುಶಕ್ತಿತರಾಗೋಣ, ಶಿಕ್ಷಣವಂತರಾಗೋಣ, ಸಮೃದ್ಧಿ ಹೊಂದೋಣ, ಸಾಕಾರಗೊಳಿಸೋಣ. ದೇಶದ ದೇಶದ ನೂರೈವತ್ತು ಕೋಟಿ ಜನರ ಆಶೋತ್ತರಗಳಿಗೆ ಈಡೇರಿಸಲಿಕ್ಕೆ ನಾವು ಪ್ರಯತ್ನ ಪಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ.